ಪ್ರತಿನಿತ್ಯ ನೀವು ದೇವರ ಪೂಜೆಯನ್ನು ಮಾಡುವುದಕ್ಕೆ ಅದರದ್ದೇ ಆದ ನಿಯಮಗಳು, ವಿಧಿಯ ವಿಧಾನಗಳಿವೆ. ಪ್ರತಿನಿತ್ಯ ನಿಗದಿತವಾದ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಿದಾಗ ಮಾತ್ರ ಆ ಪೂಜೆಯು ಪೂರ್ಣವೆಂದೆನಿಸಿಕೊಳ್ಳುತ್ತದೆ. ಪ್ರತಿನಿತ್ಯ ನೀವು ಯಾವ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬಾರದು? ನಮಗೆ ನಿಯಮಿತವಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡಲು ಸಾಧ್ಯವಾಗದೇ ಇದ್ದರೂ ಪ್ರತಿನಿತ್ಯ ನಾವು ದೇವರು ಮತ್ತು ದೇವತೆಗಳ ಪೂಜೆಯನ್ನು ಮಾಡುತ್ತೇವೆ. ಮನೆಯಲ್ಲಾಗಲಿ ಅಥವಾ ದೇವಸ್ಥಾನಗಳಲ್ಲಾಗಲಿ ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವ ಮೂಲಕ ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಇದು ನಮ್ಮ ಜೀವನಕ್ಕೆ ಶುಭ ಅಥವಾ ಮಂಗಳಕರ ಆಶೀರ್ವಾದವನ್ನು ತಂದುಕೊಡುತ್ತದೆ. ಆದರೆ ದೇವರ ಪೂಜೆಯನ್ನು ನೀವು ಪ್ರತಿನಿತ್ಯ ಸರಿಯಾದ ಸಮಯದಲ್ಲಿ ಮತ್ತು ನಿಗದಿತ ಆಚರಣೆಗಳ ಪ್ರಕಾರ ಮಾಡಿದಾಗ ಮಾತ್ರ ಅದು ನಮಗೆ ಪೂಜೆಯ ಪೂರ್ಣ ಫಲಿತಾಂಶಗಳನ್ನು ತಂದುಕೊಡುತ್ತದೆ. ಪೂಜೆಯ ಪುಣ್ಯವು ನಮಗೆ ಲಭಿಸುವಂತೆ ಮಾಡುತ್ತದೆ. ನಾವು ತಪ್ಪಾದ ಸಮಯದಲ್ಲಿ ದೇವರ ಮತ್ತು ದೇವತೆಗಳ ಪೂಜೆಯನ್ನು ಮಾಡಿಯೂ ಆ ಪೂಜೆ ವ್ಯರ್ಥವೆನಿಸಿಕೊಳ್ಳುತ್ತದೆ. ಇದು ದೇವರು ನಮ್ಮ ಮೇಲೆ ಅಸಮಾಧಾನಗೊಳ್ಳಲು ಕಾರಣವಾಗುತ್ತದೆ. ಅಂತಹ ಪೂಜೆಯು ನಮಗೆ ಅಪೂರ್ಣವಾಗಿರುತ್ತದೆ. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಪ್ರತಿನಿತ್ಯ ಪೂಜೆಗೆ ಸಂಬಂಧಿಸಿದಂತೆ ಹಲವಾರು ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಒಂದು. ನಿಗದಿತ ಸಮಯದಲ್ಲೇಕೆ ಪೂಜೆ ಮಾಡಬೇಕು? ನೀವು ಮನೆಯಲ್ಲಿ ನಿಯಮಿತವಾಗಿ ದೇವರ ಮತ್ತು ದೇವತೆಗಳ ಪೂಜೆಯನ್ನು ಮಾಡುವುದು ಒಳ್ಳೆಯದು. ಈ ಪೂಜೆಯು ನಿಮಗೆ ಸಂತೋಷವನ್ನು ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತದೆ. ಆದರೆ ನೀವು ದೇವರ ಪೂಜೆಯನ್ನು ಸರಿಯಾದ ಸಮಯದಲ್ಲಿ ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ನೀವು ಸರಿಯಾದ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಿದಾಗ ಮಾತ್ರ ಆ ಪೂಜೆಯನ್ನು ದೇವರು ಸ್ವೀಕರಿಸುತ್ತಾನೆ. ಎರಡು. ಈ ಸಮಯದಲ್ಲಿ ಪೂಜೆ ಮಾಡದಿರಿ. ಧರ್ಮಗ್ರಂಥಗಳ ಪ್ರಕಾರ ನೀವು ದೇವರ ಪೂಜೆಯನ್ನು ಎಂದಿಗೂ ಮಧ್ಯಾಹ್ನದ ಸಮಯದಲ್ಲಿ ಮಾಡಲು ಹೋಗಬಾರದು. ಮಧ್ಯಾಹ್ನದ ಸಮಯವನ್ನು ದೇವರು ಮತ್ತು ದೇವತೆಗಳ ಪೂಜೆಗೆ ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ. ಮಧ್ಯಾಹ್ನದ ಸಮಯದಲ್ಲಿ ನೀವು ಮಾಡಿದ ಪೂಜೆಯನ್ನು ದೇವರು ಮತ್ತು ದೇವತೆಗಳು ಸ್ವೀಕರಿಸುವುದಿಲ್ಲ. ಹಾಗಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ ನೀವು ಯಾವುದೇ ದೇವರನ್ನು ಪೂಜಿಸಬಾರದು. ಈ ಮಧ್ಯಾಹ್ನದ ಸಮಯದಲ್ಲಿ ನೀವು ಮಾಡಿದ ಯಾವುದೇ ಪೂಜೆಯು ನಿಮಗೆ ಮಂಗಳಕರ ಫಲಿತಾಂಶಗಳನ್ನು ನೀಡುವುದಿಲ್ಲ. ಮೂರು. ಪೂಜೆ ಮಾಡುವಾಗ ಈ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ನೀವು ಈಗಾಗಲೇ ದೇವರಿಗೆ ಆರತಿಯನ್ನು ಮಾಡಿದ್ದರೆ ಅದರ ನಂತರ ಪೂಜಾ ವಿಧಿಯನ್ನು ಮಾಡಬೇಡಿ. ಪೂಜೆಯ ಕೊನೆಯಲ್ಲಿ ಆರತಿ ಮಾಡಲಾಗುತ್ತದೆ ಮತ್ತು ಇದರ ನಂತರ ದೇವರು ಮತ್ತು ದೇವತೆಗಳು ನಿದ್ರೆಗೆ ಹೋಗುತ್ತಾರೆ ಎನ್ನುವ ನಂಬಿಕೆಯಿದೆ. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಎಂದಿಗೂ ಪೂಜೆ ಮಾಡಬಾರದು. ಈ ಸಮಯದಲ್ಲಿ ಮನೆಯಲ್ಲಿ ಪೂಜೆ ಮಾಡಬಾರದು. ದೇವರನ್ನು ಭೇಟಿ ಮಾಡಲು ದೇವಸ್ಥಾನಕ್ಕೆ ಹೋಗಬಾರದು. ಅಲ್ಲದೆ ಮುಟ್ಟಿನ ಸಮಯದಲ್ಲಿ ದೇವರು ಮತ್ತು ದೇವತೆಗಳ ವಿಗ್ರಹಗಳು, ಪವಿತ್ರ ಮರಗಳು, ಸಸ್ಯಗಳು ಮತ್ತು ಪೂಜಾ ಸಾಮಗ್ರಿಗಳನ್ನು ಮುಟ್ಟಬಾರದು. ಅಲ್ಲದೆ ಮನೆಯಲ್ಲಿ ಸೂತಕ ಅಥವಾ ದುಃಖದ ವಾತಾವರಣ ಇದ್ದಂತಹ ಸಮಯದಲ್ಲಿ ಪೂಜೆಯನ್ನು ಮಾಡಬಾರದು. ಅಂದರೆ ನವಜಾತ ಶಿಶು ಜನಿಸಿದಾಗ ಅಥವಾ ಯಾರಾದರೂ ಸತ್ತಾಗ ಈ ಸಮಯದಲ್ಲಿ ಪೂಜೆಯನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ.
ಗ್ರಹಣಗಳ ಸಮಯದಲ್ಲಿ ಪೂಜೆ ಮಾಡುವುದನ್ನು ತಪ್ಪಿಸಿ. ಬದಲಾಗಿ ಈ ಸಮಯದಲ್ಲಿ ನೀವು ದೇವರನ್ನು ಧ್ಯಾನಿಸಬಹುದು ಮತ್ತು ಮಂತ್ರಗಳನ್ನು ಪಠಿಸಬಹುದು. ನಾಲ್ಕು. ದೇವರ ಪೂಜೆಗೆ ಸರಿಯಾದ ಸಮಯ ಯಾವುದು? ಶಾಸ್ತ್ರದ ಪ್ರಕಾರ ನೀವು ದಿನಕ್ಕೆ ಐದು ಬಾರಿ ಪೂಜೆ ಮಾಡಬಹುದು. ಶಾಸ್ತ್ರಗಳು ಇದಕ್ಕಾಗಿ ಸಮಯಗಳನ್ನು ಸಹ ಸೂಚಿಸುತ್ತವೆ. ಈ ಸಮಯಗಳನ್ನು ಅನುಸರಿಸಿ. ನಿಮ್ಮ ನಂಬಿಕೆಗೆ ಅನುಗುಣವಾಗಿ ನೀವು ದಿನಕ್ಕೆ ಒಂದು, ಎರಡು ಅಥವಾ ಐದು ಬಾರಿ ಪೂಜೆ ಮಾಡಬಹುದು. ಮೊದಲ ಪೂಜೆ ಮುಂಜಾನೆ ನಾಲ್ಕು ಮೂವತ್ತು ಐದು ಗಂಟೆ ಬ್ರಹ್ಮ ಮುಹೂರ್ತ. ಎರಡನೇ ಪೂಜೆ ಬೆಳಗ್ಗೆ ಒಂಬತ್ತು ಗಂಟೆರವರೆಗೆ. ಮಧ್ಯಾಹ್ನ ಪೂಜೆ ಮಧ್ಯಾಹ್ನ ಹನ್ನೆರಡು ಗಂಟೆರವರೆಗೆ. ಸಂಜೆ ಪೂಜೆ ಸಂಜೆ ನಾಲ್ಕು ಮೂವತ್ತರಿಂದ ಆರು ಗಂಟೆರವರೆಗೆ. ಶಯನ ಪೂಜೆ ರಾತ್ರಿ ಒಂಬತ್ತು ಗಂಟೆರವರೆಗೆ. ಮನೆಯಲ್ಲಿ ನಾವು ದೇವರ ಪೂಜೆಯನ್ನು ಮಾಡುವಾಗ ಸಮಯವನ್ನು ನೋಡಿಕೊಂಡು ದೇವರ ಪೂಜೆಯನ್ನು ಮಾಡುವುದು ತುಂಬಾನೇ ಶುಭ. ಈ ರೀತಿ ಮಾಡುವ ಪೂಜೆಯು ನಿಮಗೆ ಶುಭ ಅಥವಾ ಮಂಗಳಕರ ಫಲಿತಾಂಶಗಳನ್ನು ತಂದುಕೊಡುತ್ತದೆ. ತಪ್ಪಾದ ಸಮಯದಲ್ಲಿ ನೀವು ಮಾಡುವಂತಹ ಪೂಜೆ ಪುನಸ್ಕಾರಗಳು ನಿಮಗೆ ಯಾವುದೇ ಪ್ರಯೋಜನಗಳನ್ನು ತಂದುಕೊಡುವುದಿಲ್ಲ.